ನೋಡ್ಬೋದು. ತುಂಬ ಟೇಸ್ಟಿಯಾಗಿದೆ. ಸ್ವಲ್ಪ ಟೇಸ್ಟ್ ಮಾಡೋಣ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂಥೇಳಿ. ಸಾರಿ, ಇಲ್ಲಿ ದೇವರ ನೈವೇದ್ಯಕ್ಕೆ ಒಂದಿಟ್ಟಿದ್ದೀನಿ, ತಗೋತೀನಿ ಅದನ್ನೇ. ಹಾಂ, ಇಲ್ಲಿದೆ, ಕತ್ತಲೆ ಇದೆ ಫ್ರೆಂಡ್ಸ, ಕರೆಂಟ್ ಅಂತ ಇಲ್ಲ ಇವತ್ತು ಬೆಳಗ್ಗೆ. ನೈವೇದ್ಯಕ್ಕೆ ಒಂದು ದುರ್ಗಾದೇವಿಗೆ ನೈವೇದ್ಯ ಮಾಡಿದೆ, ಒಂದು ದೇವ್ರ ಹತ್ರ ಮಾಡಿದೆ. ಇದನ್ನೇ ತಿಂತೀನಿ ಫ್ರೆಂಡ್ಸ್, ಇದೆಲ್ಲ ಈಗ. ಮತ್ತು ಶ್ರೇಯಾ ಕೂಡ ಬಂದಿದ್ದಾಳೆ. ಮೆಂತ್ಯ ಸೊಪ್ಪ ಕ್ಲೀನ್ ಮಾಡಿ ಇಟ್ಟಿದ್ದೀವಿ, ಮೊನ್ನೆ ತಂದದ್ದು. ಸ್ವಲ್ಪ ಅದರೊಳಗಡೆ ಹಾಳಾಗಿದೆ ಅಂಥೇಳಿ ಮೇಡಮ್ ಗರಿ ಗರಿ ಒಳಗಡೆ ಸಾಫ್ಟಾಗಿ. ಇದು ಇನ್ನೂ ಬೆಂದಿಲ್ಲ ಫ್ರೆಂಡ್ಸ, ಈ ಥರ ಕಾಣಿಸುತ್ತೆ, ಆದರೂ ಬೆಂದಿಲ್ಲ. ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ, ಇಲ್ಲಿ ಇನ್ನೂ ಬೆಂದಿಲ್ಲ ಅದು. ಮತ್ತು ದೋಸೆ ಹಾಳಾಗಿಬಿಡುತ್ತೆ, ಬೇಡ. ಈ ಥರ ಬರಬೇಕು ನಮಗೆ ದೋಸೆ. ನೋಡಿ ಎಷ್ಟು ಸಾಫ್ಟ್ ಇದು, ಗರಿ ಗರಿಯಾಗಿದೆ ದೋಸೆ ನೋಡಿ, ಮಸಾಲೆ ದೋಸೆ ಥರ. ಸಿಟಿ ಬಂತು ಇದು ಕೂಡ, ಒಂದೆರಡು ಸಿಟಿ ಆಗಲಿ ಅದು ಕೂಡ. Hi, welcome back to YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಕೆಲಸ ಆಯಿತು. ಬಟ್ಟೆ ಅಷ್ಟು ತೊಳಿಬೇಕು, ಬಟ್ಟೆ ಅಷ್ಟೇ ಇದೆ, ಪಾತ್ರೆ ಇದೆಲ್ಲ ಆಗಿದೆ ಕೆಲಸ, ದೇವ್ರ ಪೂಜೆ ಎಲ್ಲ ಆಯಿತು. ಇನ್ನು ಧನುಷ್ ಮಲಗಿದ್ದಾನೆ, ಸ್ವಲ್ಪ ಕಾಣಿಸ್ತಾನೆ, ಇನ್ನು ಮಲಗಿದ್ದಾನೆ. ಆಲ್ರೆಡಿ 8:30 ಆಗಿದೆ ಟೈಮು. ಯಜಮಾನ್ರು ಶೃಂಗೇರಿಗೆ ಹೋಗ್ತಾರಂತ ನಿನ್ನೇನು ಹೇಳಿದೆ, ಶೃಂಗೇರಿಗೆ ಹೊರಟಾಯ್ತು ಅವರು, ರೆಡಿ ಆಗ್ತಾಯಿದ್ದಾರೆ ಅವರು ಕೂಡ. ಫ್ರೆಂಡ್ಸ, ಯಜಮಾನ್ರಿಗೆ ಬೇಡ ಅಂತ ತಿಂಡಿ ಅದು ಏನೋ ಬೇಡ, ಅಲ್ಲೇ ಅಂದರೆ ದಾರಿಯಲ್ಲಿ ತಿಂತಾರಲ್ಲ ಹೋಗುವಾಗ, ನಂಗೆ ಬೇಡ ಅದು, ಮತ್ತು ಡ್ರೈವಿಂಗ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಅಲ್ಲೇ ತಿಂದ್ಕೋತೀನಿ ಅಂತ ಇದ್ದಾರೆ. ಶ್ರೇಯ ನಿನ್ನೆ ಮಾಡಿದ್ದು ಸ್ವಲ್ಪ ನೂಡಲ್ಸ್ ಇತ್ತು, ರಾತ್ರಿ ಮಾಡಿರೋದು, ಅದನ್ನು ತಿಂದು ಚಹಾ ಕುಡಿದು ಹೋದ್ಲು. ಇನ್ನು ಧನುಷ್ ಆದಮೇಲೆ ಕೇಳಿ ಅವನು ಏನು ಬೇಡ್ತಾನೋ ಅದನ್ನು ಮಾಡಿಕೊಡ್ತೀನಿ ಫ್ರೆಂಡ್ಸ. ಏನಾದರೂ ಸ್ವೀಟ್ ಮಾಡಬೇಕು ಅಂಥೇಳಿ ಅಂತ ಇದ್ದೆ. ಎಲ್ಲ ಸೀರೆಗಳ ರಾಶಿ ಬಿದ್ದಿದೆ ಇಲ್ಲಿ, ದಿನ ಒಂದೊಂದು ಉಟ್ಕೊಂಡು ಹೋಗೋದು ಫ್ರೆಂಡ್ಸ. ಹಾಗಾಗಿ ಈಗ ಇದು ಸೀರೆ ಸ್ವಲ್ಪ ತೆಗೆದಿಟ್ಟು ಬಟ್ಟೆ ಅದು ತೊಳೆದು ಹಾಕಿ ಸ್ವಲ್ಪ ಸ್ವೀಟ್ ಮಾಡ್ತೀನಿ. ಏನಾದರೂ ಸ್ವೀಟು ತಿಂಡಿ ಏನಾದರೂ ಮಾಡ್ತೀನಿ ಈಗ. ಮಾಡುವಾಗ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಧನುಷ ಎದ್ದ, ಆವಾಗಲೇ ಹಲ್ಲು ತಿಕ್ಕೊಂಡು ಚಹಾ ಕುಡ್ದಿದ್ದಾನೆ. ಅವನಿಗೆ ಇವತ್ತು ತಿಂಡಿ ಮ್ಯಾಗಿ ಬೇಕಂದ, ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಈ ಕಡೆಗೆ ಇಲ್ಲಿ ಪಾಯಸ ಮಾಡಲಿಕ್ಕೆ ಗೋಧಿ ಬೇಯಿಸ್ಕೊಂಡಿಟ್ಟಿದ್ದೀನಿ ಫ್ರೆಂಡ್ಸ ಕುಕ್ಕರಲ್ಲಿ. ಈಗ ಇದಕ್ಕೆ ಸಕ್ಕರೆ ಹಾಕಬೇಕು. ಎಲ್ಲ ಹಾಕಿ ಈಗ ಇದನ್ನು ಬೇಯಿಸ್ಕೊತೇನೆ, ಕುದಿಸ್ತೇನೆ. ಸ್ವಲ್ಪ ಒಂದಿಷ್ಟು ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಪಾಯಸ ಅಂತೂ. ಈಗ ಮ್ಯಾಗಿ ಕೂಡ ರೆಡಿಯಾಗಿದೆ, ಆಫ್ ಮಾಡ್ತೀನಿ.
ನಾವು ಏನೇ ಅಡುಗೆ ಮಾಡಿದ್ರು ಮಾಡಿದ ತಕ್ಷಣ ತಿನ್ನಬಾರ್ದು ಫ್ರೆಂಡ್ಸ್. ಮಾಡಿ ಒಂದು 10 ನಿಮಿಷ ಆದರೂ ಬಿಡಬೇಕು, ಅಂದರೆ ಚೆನ್ನಾಗಿರುತ್ತೆ ಅಂಥೇಳಿ. ಅರಳಿದಾಗೆ ಅರಳುತ್ತೆ, ಹೂ ಅರಳಿದಾಗೆ, ಸಾರಿ, ಹೂ ಅರಳಿದಾಗೆ ಅರಳುತ್ತಾ ಇರುತ್ತಲ್ಲ, ಅದಕ್ಕಾಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಸಕ್ಕರೆ ಲೋಟ ನೋಡಿ ಇಲ್ಲಿ. ಫ್ರೆಂಡ್ಸ್, ಆಲ್ರೆಡಿ ಇದನ್ನು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಇದಕ್ಕೆ ಒಂದು ಸೀಕ್ರೆಟ್ ಕೂಡ ಹಾಕ್ತಾ ಇದ್ದೀನಿ. ಅದು ರೆಸಿಪಿಲಿ ಹಾಕಿದೆ ನೋಡಿ, ಪ್ರೇಮ ಲಾಗ್ಸಲ್ಲಿದೆ ಆಲ್ರೆಡಿ. ನೋಡಿ, ನಂದು ಅಡುಗೆ ರೆಸಿಪಿ ಮಾಡಬೇಕಂದ್ರೆ ನೋಡಿ, ಇದು ಸ್ಟಿಕ್ ಮುರಿದಿದೆ ನಂದು. ಈಗೊಮ್ಮೆ ಹೇಳಿದ್ದೀನಿ ಏನೋ ಗೊತ್ತಿಲ್ಲ, ನೆನಪಿಲ್ಲ, ಸಾರಿ. ಹೇಳಿದ್ರು ಗೊತ್ತಿಲ್ಲ, ಬಿಟ್ಟಿದ್ದೀನಿ ನೆನಪಿಲ್ಲ. ಸ್ಟಿಕ್ ಮುರಿದಿದೆ ಫ್ರೆಂಡ್ಸ, ಸ್ಟಿಕ್ ಮುರಿದಿದೆ, ಹಾಳಾಗಿದೆ, ಅದು ಕಾಲೆಲ್ಲ ತುಂಡಾಗಿ ಹೋಗಿವೆ. ನಾನೇನು ಮಾಡಿದೆ, ಈಗ ತರಲಿಕ್ಕೂ ಇನ್ನೂ ಪೇಮೆಂಟ್ ಇಲ್ಲ, ಏನೂ ಇಲ್ಲ, ಒಟ್ಟು ಎಲ್ಲದಕ್ಕೂ ರೊಕ್ಕ ಹಾಕಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಸ್ಟಿಕ್ಕನ್ನು ಈ ಥರ ಸೇರು ಬರುತ್ತಲ್ಲ, ಅಕ್ಕಿ ಎಲ್ಲ ನಾವು ಇದು ಮಾಡ್ತೀವಿ ನೋಡಿ ಕೆ ಜಿಗಟ್ಟಲೆ, ಆ ಸೇರೊಳಗಡೆ ಸ್ಟಿಕ್ ಇಟ್ಟು ಅದರೊಳಗಡೆ ಅಕ್ಕಿ ಫುಲ್ ಹಾಕಿ ಈ ಥರ ಇಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ರೆಸಿಪಿ ಮಾಡ್ಕೋಬೇಕಂದ್ರೆ ಮತ್ತೇನು ಮಾಡಲಿ, ಈ ಥರ ಮಾಡ್ಕೋತೀನಿ ನೋಡಿ ನಾನು, ಈ ಥರ ಮಾಡ್ಕೋತೀನಿ. ಬೇಕಂದರೆ ಹೈಟ್ ಕೂಡ ಆಗುತ್ತೆ, ಇದು ಸ್ಟಿಕ್ ಅಲ್ವಾ, ಹೈಟ್ ಕೂಡ ಆಗುತ್ತೆ, ಕಮ್ಮಿ ಕೂಡ ಆಗುತ್ತೆ. ಏನು ಮಾಡೋದು ಹೇಳಿ ಫ್ರೆಂಡ್ಸ್, ಅದಕ್ಕಾಗಿ ಈ ಥರ ನಾನು ಮಾಡ್ತಾಯಿದ್ದೀನಿ. ಈಗ ಇದನ್ನು ನೋಡಿ, ಈ ಥರ ನಾನು ರೆಸಿಪಿಗೆ ಬೇಕಂದರೆ ಈ ಥರ ಮಾಡ್ಕೋತೀನಿ, ಮತ್ತೇನು ಮಾಡಲಿಕ್ಕೂ ಬರಲ್ಲ. ಅದಕ್ಕಾಗಿ ನೋಡಿ ಹಿಂಗೆ ಮಾಡ್ಕೋತೇನೆ. ರೆಸಿಪಿಗೆ ಎಷ್ಟು ಹೈಟ್ ಬೇಕು ನೋಡಿಕೊಂಡು ಅಷ್ಟನ್ನು ನಾನು ಮಾಡ್ಕೋತೇನೆ ಈಗ ಈ ಥರ. ಈಗ ಇದನ್ನು ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಪಾಯಸ ರೆಡಿ ಆಗ್ತಾಯಿದೆ. ಇವರು ದೇವ್ರ ಪ್ರಸಾದ ಇತ್ತು, ಅದು ತಿಂದರು. ಪಾಯಸ ರೆಡಿ ಆಗಿದೆ ಆಲ್ರೆಡಿ. ಈಗ ಕೊಡ್ತೇನೆ ಫ್ರೆಂಡ್ಸ್. ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಬಿಸ್ಕೆಟ್ಸ್ ಹಾಕಿದ್ದೀನಿಲ್ಲ, ಪಾರ್ಲೆಜಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ವೀಟು. ಬೇಕಾದ್ರೆ ನೀವು ಇನ್ನೂ ಇದು ಗಟ್ಟಿ ಅನಿಸಿದರೆ ಹಾಲು ಕೂಡ ಹಾಕ್ಕೋಬೋದು. ತುಂಬ ಟೇಸ್ಟಿಯಾಗಿದೆ. ಸ್ವಲ್ಪ ಟೇಸ್ಟ್ ಮಾಡೋಣ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂಥೇಳಿ. ಸಾರಿ, ಇಲ್ಲಿ ದೇವರ ನೈವೇದ್ಯಕ್ಕೆ ಒಂದಿಟ್ಟಿದ್ದೀನಿ, ತಗೋತೀನಿ ಅದನ್ನೇ. ಹಾಂ, ಇಲ್ಲಿದೆ, ಕತ್ತಲೆ ಇದೆ ಫ್ರೆಂಡ್ಸ, ಕರೆಂಟ್ ಅಂತ ಇಲ್ಲ ಇವತ್ತು ಬೆಳಗ್ಗೆ. ನೈವೇದ್ಯಕ್ಕೆ ಒಂದು ದುರ್ಗಾದೇವಿಗೆ ನೈವೇದ್ಯ ಮಾಡಿದೆ, ಒಂದು ದೇವ್ರ ಹತ್ರ ಮಾಡಿದೆ. ಇದನ್ನೇ ತಿಂತೀನಿ ಫ್ರೆಂಡ್ಸ್, ಇದೆಯಲ್ಲ ಈಗ. ಮತ್ತು ಶ್ರೇಯಾ ಕೂಡ ಬಂದಿದ್ದಾಳೆ. ಮೆಂತ್ಯ ಸೊಪ್ಪ ಕ್ಲೀನ್ ಮಾಡಿ ಇಟ್ಟಿದ್ದೀವಿ, ಮೊನ್ನೆ ತಂದದ್ದು. ಸ್ವಲ್ಪ ಅದರೊಳಗಡೆ ಹಾಳಾಗಿದೆ ಅಂಥೇಳಿ ಮೇಡಮ್ ಅವರು ಕ್ಲೀನ್ ಮಾಡ್ತಾಯಿದ್ದಾರೆ, ಬೇರೆ ಬೇರೆ ಸಪ್ರೇಟ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ. ಏನಾರು ಮಾಡಬೇಕು. ಇವ್ರು ನೋಡಿ ತಿಂದ್ಬಿಟ್ಟು ಮಕ್ಕಳು ಮಲಗುದೇ ಮಲಗುದೇ, ಪದೇ ಪದೇ ಮಲಗೋದೇ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ವಿಡಿಯೋ ಎಡಿಟಿಗೆ ಇಟ್ಟೀನಿ, ಡೌನ್ಲೋಡ್ ಮಾಡೋದು, ಡೌನ್ಲೋಡ್ ಆಗಕ್ಕೆ ಬಂದೈತೆ ಧನುಷ. ಕರೆಂಟ್ ಇಲ್ಲ ಫ್ರೆಂಡ್ಸ್ ಇವತ್ತು ಬೆಳಗ್ಗೆಯಿಂದ.
ಕರೆಂಟ್ ಇಲ್ಲ, ನೆಟ್ಟಿಲ್ಲ, ಏನೂ ಇಲ್ಲ, ಕೂತೀವಿ ಫ್ರೆಂಡ್ಸ್ ಇವತ್ತು. ಅಯ್ಯೋ, ಅದಕ್ಕೆ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ ಇವತ್ತು, ಕರೆಂಟ್ ಇಲ್ಲ ಅಂಥೇಳಿ. ವಿಡಿಯೋ ಮಾಡಿದರೆ ಚಾರ್ಜ್ ಖಾಲಿ ಆಗ್ತದೆ. ನೋಡಿ ನನ್ನ ರಾಶಿ ಬಟ್ಟೆ, ಧನುಷನಿಗೆ ಬಟ್ಟೆ ಕೊಡ್ತೇನೆ ಈಗ. ಆಯಿತಾ? ಡನ್ ಆತತ್ತು. ಹ್ಞೂ ತೋ ಅದು ಟೈಟಾಗಿದೆ ಫ್ರೆಂಡ್ಸ, ಬಿಚ್ಚಿ ಇದನ್ನು ಮಾಡಬೇಕು. ಹಾಗಾಗಿ ಈಗ ಸ್ವಲ್ಪ ನಾನು ಕೂಡ ಪಾಯಸ ತಿಂತೀನಿ, ಇದನ್ನು ಟೇಸ್ಟ್ ಮಾಡ್ತೀನಿ ಹೇಗೆ ಬಂದಿದೆ ಅಂತೇಳಿ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವತ್ತು ನೀರಿಲ್ಲ ನಮಗೆ. ಅಯ್ಯೋ, ನೀರು ಮೇಲ್ಗಡೆ ಖಾಲಿಯಾಗಿದೆ ನೀರು. ಪಾಯಸ ಪಾಯಸ ಬನ್ನಿ ಹೇಗೆ ಹೇಗಿದೆ ಅಂತ. ಸೂಪರಾಗಿದೆ ಪಾಯಸ ಟೇಸ್ಟು. ದೇವ್ರ ನೈವೇದ್ಯದಿದು. ಇದೊಂದಿಷ್ಟು ತಿಂತೀನಿ. ಸ್ವಲ್ಪ ನಮ್ಮ ಅಮ್ಮಗೆ ಕೂಡ ಕೊಟ್ಟು ಕಳಿಸ್ತೀನಿ ಸಾಯಂಕಾಲ ಯಜಮಾನ್ರು ಬಂದಮೇಲೆ. ಈಗ ಅದಷ್ಟು ಪಾಯಸ ತಿಂದು ಇಲ್ಲಿ ರೆಡಿ ಮಾಡ್ಕೋತೀನಿ ನಾನು ಕೂಡ. ಸ್ವಲ್ಪ ಮೆಂತ್ಯ ಸೊಪ್ಪು ನೋಡಿ, ತಂದ ತಕ್ಷಣವೇ ಮಾಡಬೇಕು, ಇಲ್ಲಾಂದರೆ ಏನು ಗೊತ್ತಾ ಫ್ರೆಂಡ್ಸ, ಈ ಥರ ಆಗುತ್ತೆ ನೋಡಿ, ಹಾಳಾಗುತ್ತೆ. ಇದೇ ಬೇಜಾರು ನಮಗೆ, ಏನು ಮಾಡಬೇಕು ಅಂತೇಳಿ. ಈಗ 2-3 ದಿನ ಹಬ್ಬ ಇದೆ ಅಂತೇಳಿ ನಾನು ಸೊಪ್ಪು ಮಾಡಲಿಲ್ಲ, ಸ್ವಲ್ಪ ಇಟ್ಟೆ ಹಾಗೆ ಫ್ರಿಜ್ಜಲ್ಲಿ ಇರುತ್ತೆ. ಕರೆಂಟ್ ಇದ್ದರೆ ಇರ್ತಿತ್ತೇನೋ, ಕರೆಂಟ್ ಕೂಡ ಇಲ್ಲ. ಈಗ ಮೇಡಮ್ ಅವರಲ್ಲಿ ಕ್ಲೀನ್ ಕಟ್ ಮಾಡ್ತಾಯಿದ್ದಾರೆ ಸ್ವಲ್ಪ. ನೀವು ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಇವತ್ತು ಕಾಲೇಜಿಂದ ರೀ? ಹಾಂ, ಅಯ್ಯೋ ಧನುಷ, ಕರೆಂಟ್ ಬಂತು, ಬಂತು ಕರೆಂಟ್ ನೋಡಿ ಫ್ರೆಂಡ್ಸ್, ಈಗ ಬಂತು, ಕಾಣ್ತಿರ್ಬೋದು ನಿಮಗೂ ಕೂಡ. ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಅದು ಸಿಂಗಲ್ ಬಂದಿದೆ ಈಗ ಧನುಷ, ಸಿಂಗಲ್ ಬಂದಿದೆ. ಬೇಗ ಬೇಗ ಮಾಡ್ತೇನೆ ಫ್ರೆಂಡ್ಸ, ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ ಈಗ ಮಧ್ಯಾಹ್ನಕ್ಕೆ ಶ್ರೇಯನ ದೇವಸ್ಥಾನಕ್ಕೆ ಹೋಗಿ ಬಂದ್ಲಲ್ಲ, ಮೆಂತ್ಯ ಸೊಪ್ಪು ತೋರಿಸಿದ್ನಲ್ಲ ಫ್ರೆಂಡ್ಸ್ ಅವಾಗಲೇ. ನೋಡಿ ಮೆಂತ್ಯ ಸೊಪ್ಪಿನ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಅಂತೂ ಸೂಪರ್ ಆಗಿದೆ ನೋಡಿ, ಕಾಣ್ತಿರ್ಬೋದು, ಮಸ್ತಾಗಿದೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪಿಂದು ದಿಢೀರ್ನೆ ಮಾಡುವಂಥ ದೋಸೆ. ಇಲ್ಲಿ ಸ್ವಲ್ಪ ಅವಲಕ್ಕಿ ಹಾಕಿ ಮಾಡ್ತಾಯಿದ್ದೀನಿ, ಮಸ್ತಾಗಿ ಬಂದಿದ್ದಾವೆ. ಧನುಷನಿಗೆ ಅದನ್ನೇ ಮಾಡಿಕೊಡಮ್ಮ ಅಂತಂದ, ಅದನ್ನೇ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಒಂದು ರೆಸಿಪಿನೂ ಆಗುತ್ತೆ. ಮತ್ತೇನು ಮಾಡಲಿ ಫ್ರೆಂಡ್ಸ್, ನಾಳೆ ಬಿಡಲಿಕ್ಕೆ ರೆಸಿಪಿ ಕೂಡ ಇಲ್ಲ. ಸ್ವಲ್ಪ ಮುಚ್ಚಳ ಮುಚ್ಚಬೇಕು ದೋಸೆಗೆ, ಚೆನ್ನಾಗಿ ಇದಾಗುತ್ತೆ. ಮತ್ತು ಸ್ಲೋ ಇಡಬೇಕು ಗ್ಯಾಸನ್ನು. ಬೇಯುವಾಗ ಸ್ವಲ್ಪ ಲೇಟ್ ಆಗುತ್ತೆ. ಇದಕ್ಕೆ ಅವಲಕ್ಕಿ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿ ಬರ್ತವೆ. ಸ್ವಲ್ಪ ನಮಗೆ ಗರಿ ಗರಿ ಬೇಕು ಅಂತಂದರೆ ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕು. ನೋಡಿ ಮೆಂತ್ಯ ಸೊಪ್ಪು ಹಾಕಿ ಮಸ್ತಾಗಿದೆ ದೋಸೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಕಲರು ಸೂಪರಾಗಿದೆ ಫ್ರೆಂಡ್ಸ. ಇದು ದೋಸೆ ಇರಲಿ. ಈಗ ಧನುಷ್ ತಿಂತಾ ಇದ್ದಾನೆ, ಹೇಗೆ ಹೇಗಿದೆ ಅಂತೇಳಿ ಕೇಳೋಣ ಬನ್ನಿ. ಇಲ್ಲಿ ಈ ಕಡೆಗೊಂದು ಆಲೂಗಡ್ಡೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಸಿಟಿ ಬರ್ತಾ ಇದೆ ಅದು ಕೂಡ.
ಈಗ ಇದು ಚೆನ್ನಾಗಿ ಬೇಯಲಿ, ಸ್ವಲ್ಪ ಸ್ಲೋ ಉರಿಯಲ್ಲಿ ಬೇಯಬೇಕು. ಇದು ಬೇಯಲಿ. ಧನುಷ್ ಅಂತ ತಿಂತಾ ಇದ್ದಾನೆ, ಕೇಳೋಣ ಬನ್ನಿ ಅವರ ಅಭಿಪ್ರಾಯಗಳನ್ನು. ನೋಡಿ, ಇಲ್ಲಿ ಇವರು ಈರುಳ್ಳಿ ಹೋಳ್ತಾ ಇದ್ದಾರೆ. ಸ್ವಲ್ಪ ಈರುಳ್ಳಿ ಬೇಕಿತ್ತು. ಹೋಯ್, ದೋಸೆ ಏನಾಯಿತು ಸಾವ್ಕಾರ?
ಚೆನ್ನಾಗಿದೆ.
ಚೆನ್ನಾಗಿ ಉಂಟಾ ಮೆಂತ್ಯ ದೋಸೆ? ಫ್ರೆಂಡ್ಸ್, ಅವನು ಮೊಸರು ಹಾಕೊಂಡು ತಿಂತಾ ಇದ್ದಾನೆ ದೋಸೆಗೆ. ಫೋಲ್ಡ್ ಮಾಡಿ, 4 ಫೋಲ್ಡ್ ಮಾಡಿ ಇಟ್ಕೊಂಡಿದ್ದಾನೆ ಅವನು ದೋಸೆನ. ಯಾವ ಥರ ಅಂತಂದರೆ ನೀರು ದೋಸೆ ಥರ. ಟೇಸ್ಟಿಯಾಗಿದೆಯಾ? ಖಾರ ಸರಿ ಉಂಟಾ? ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ದೋಸೆ ಮಾತ್ರ, ಮಸ್ತಾಗಿದೆ. ಬನ್ನಿ, ಇವ್ರು ಹೋಳ್ತಾ ಇದ್ದಾರೆ, ಹೋಳಿ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಕೋಪ ರೀ ಶ್ರೇಯಮ್ಮ? ಮೋಡ ಆಗಿದೆ, ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಯ್ಯೋ, ಬಿಸಿಲು ಬಂತಲ್ಲ ಶ್ರೇಯ? ನೋಡಿ, ಬಿಸಿಲು ಬರ್ತಾ ಇದೆ, ಮೋಡ ಆಗ್ತಾ ಇದೆ, ಎರಡೂ ಫುಲ್ ಮಳೆ ಬರ್ಬೋದು ಅಂತ ಹೇಳಿದ್ದಾರೆ ಇವತ್ತು ನ್ಯೂಸಲ್ಲಿ, ನೋಡಬೇಕು. ಇವತ್ತೊಂದಿಷ್ಟು ಬಟ್ಟೆ ತೊಳೆದು ಹಾಕಿದ್ದೇನೆ, ಇನ್ನೂ ಬಟ್ಟೆ ಉಂಟು. ಸಾಕಾಯಿತು ಫ್ರೆಂಡ್ಸ, ಬಟ್ಟೆ ತೊಳೆದು ಹಾಕಿ ಇವತ್ತು ಸುಸ್ತಾಯಿತು ಬಟ್ಟೆದ್ದು. ಮತ್ತು ಹಾಗೆ ದೋಸೆ ನೋಡೋಣ ಬನ್ನಿ. ಇಲ್ಲಿ ಸಿಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ದೋಸೆ ಕೂಡ ನೋಡಿ, ಸ್ವಲ್ಪ ಈಗ ಹೈ ಫ್ಲೇಮ್ ಇಡಬೇಕು ದೋಸೆಗೆ. ಅಂದರೆ ಅವಲಕ್ಕಿ ದೋಸೆ ಜಾಸ್ತಿ ಅವಲಕ್ಕಿ ಹಾಕಿರೋದ್ರಿಂದ ಇಲ್ಲಿ ಸ್ವಲ್ಪ ಸ್ಮೂತಾಗಿ ಬರ್ತವೆ, ಸ್ಪಂಜ್ ಥರ. ಸ್ಲೋ ಉರಿಯಲ್ಲಿ ಬೇಯಿಸ್ಕೊಂಡು ಆಮೇಲೆ ಹೈ ಫ್ಲೇಮ್ ಇಡಬೇಕು. ಸೈಡಿಗೆಲ್ಲ ಗರಿ ಗರಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಸೈಡಿಗೆಲ್ಲ ಗರಿ ಗರಿ, ಒಳಗಡೆ ಸಾಫ್ಟಾಗಿ. ಇದು ಇನ್ನೂ ಬೆಂದಿಲ್ಲ ಫ್ರೆಂಡ್ಸ, ಈ ಥರ ಕಾಣಿಸುತ್ತೆ, ಆದರೂ ಬೆಂದಿಲ್ಲ. ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ಇಲ್ಲಿ ಇನ್ನೂ ಬೆಂದಿಲ್ಲ ಅದು, ಮತ್ತು ದೋಸೆ ಹಾಳಾಗಿಬಿಡುತ್ತೆ, ಬೇಡ. ಈ ಥರ ಬರಬೇಕು ನಮಗೆ ದೋಸೆ. ನೋಡಿ ಎಷ್ಟು ಸಾಫ್ಟ್, ಇದು ಗರಿ ಗರಿಯಾಗಿದೆ ದೋಸೆ ನೋಡಿ, ಮಸಾಲೆ ದೋಸೆ ಥರ. ಸಿಟಿ ಬಂತು ಇದು ಕೂಡ, ಒಂದೆರಡು ಸಿಟಿ ಆಗಲಿ, ಅದು ಕೂಡ ಚೆನ್ನಾಗಿ ಇದಾಗುತ್ತೆ. ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಕಮೆಂಟ್ ಮಾತ್ರ ಸಿಕ್ಕಾಪಟ್ಟೆ ಬರ್ತವೆ, ವಿಡಿಯೋಗಳು ಫುಲ್ ನೋಡ್ತಾ ಇಲ್ಲ. ವಿಡಿಯೋ ಆನ್ ಮಾಡಿ, ವಿಡಿಯೋ ಆನ್ ಮಾಡಿ ಕಮೆಂಟ್ಸ್ ಹಾಕಿ ಹೋಗಿಬಿಡ್ತೀರಿ ಫ್ರೆಂಡ್ಸ. ಯಾಕೆ ಆ ಥರ? ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇಲ್ವ ನಿಮಗೆ? ಇಷ್ಟ ಇಲ್ಲ ಅಂತಂದ್ರೂ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿಬಿಡಿ. ನಿಮ್ಮ ವಿಡಿಯೋ ನಮಗೆ ಇಷ್ಟ ಆಗ್ತಾ ಇಲ್ಲ ಅಂದರೆ ಪ್ಲೀಸ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಮ್ಮ ಸಬ್ಬನ್ನು ಕ್ಯಾನ್ಸಲ್ ಮಾಡಿಬಿಡಿ. ಪದೇ ಪದೇ ಹೇಳೋದು ಬೇಡ ಫ್ರೆಂಡ್ಸ, ಆ ಥರ ಆಗ್ತಾಯಿದೆ ನನಗೆ.
ಅದಕ್ಕಾಗಿ ಹೇಳ್ತಾ ಇದ್ದೀನಿ. ನಾನು ಯಾರಿಗೂ ಆ ಥರ ಮಾಡೋಕ್ಕೆ ಹೋಗಲ್ಲ. ನೀವು ಸಬ್ ಕ್ಯಾನ್ಸಲ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ನಾನು ಎಲ್ಲರದ್ದು ವಿಡಿಯೋ ನೋಡಿ ಕಮೆಂಟ್ ಹಾಕ್ತೇನೆ. ಈಗ ದೋಸೆ ರೆಡಿ ಆಗ್ತಾಯಿದೆ, ಆಗಲಿ. ಇನ್ನೊಂದು ಚೂರು ಹಿಟ್ಟಿದೆ. ಶ್ರೇಯನಿಗೆ ಒಂದೆರಡು, ನಂಗೊಂದೆರಡು ಆಗುತ್ತೆ. ಯಜಮಾನ್ರು ಇಲ್ಲ, ಅವರು ಶೃಂಗೇರಿಗೆ ಹೋಗಿದ್ದಾರೆ. ಬರುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅವರಿಗೂ ಒಂದೆರಡು ಹಾಕೋ. ಇದರಲ್ಲಿ ಒಂದು ನಾಲ್ಕೈದು ದೋಸೆ ಆಗುತ್ತೆ. ಏನೇ ಮಾಡಿದರೂ ಎಲ್ಲರಿಗೂ ಒಂದೊಂದು ಬಂದರೂ ಪರವಾಗಿಲ್ಲ, ನಾವು ಇಟ್ಟು ತಿಂತೀವಿ ಫ್ರೆಂಡ್ಸ್ ಆ ಥರ. ಹಾಗಾಗಿ ಈಗ ಸ್ವಲ್ಪ ಏನಾದರೂ ಮಾಡ್ತೇನೆ ಬೇರೆದು. ಇಲ್ಲೊಂದು ಪದಾರ್ಥ ಮಾಡ್ಬೇಕಂತೇಳಿ ಸ್ವಲ್ಪ ಪದಾರ್ಥಗಳನ್ನು ಎತ್ತಿಟ್ಕೊಂಡಿದ್ದೇನೆ. ಏನಾಗುತ್ತೆ ನೋಡ್ತೇನೆ ಮೊದಲಿಗೆ, ಮತ್ತೆ ಸಿಗ್ತೇನೆ. ಈಗ ಸಾಯಂಕಾಲ 7:45ಆಗಿದೆ. ಲೈಟ್ ಫ್ಯಾನ್, ಹಾಂ ಇದು ಸಾರಿ, ಏನೋ ಮಾತಾಡ್ತಾ ಇದ್ದೀನಿ. ಬನ್ನಿ, ಇಲ್ಲಿ ಏನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಪ್ಪ ಅಂತಂದರೆ ನೋಡಿ ಬನ್ನಿ. ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ತುಂಬ ಜೋರು ಮಳೆ ಬರ್ತಾಯಿದೆ ಹೊರಗಡೆ. 7:45ಆಗಿದೆ ಈಗ. ಫುಲ್ ಮಳೆ ಆವಾಗಲೇ ಸ್ಟಾರ್ಟ್ ಆಗಿದೆ. ತೋರಿಸ್ತೇನೆ ಯಾವ ಥರ ಮಳೆ ಬರ್ತಾ ಇದೆ ನೋಡಿ. ಮಳೆ ಅಲ್ಲಿಂದ ಬರ್ತಾ ಇದೆ, ನೀರು ಫುಲ್ ಬರ್ತಾ ಇದೆ ಅಲ್ಲಿ ನೋಡಿ. ಈ ಕಡೆ ಎಲ್ಲ ಮಳೆ ಜೋರಿದೆ. ಈಗ ಕಮ್ಮಿ ಆಯಿತು. ಇಷ್ಟೊತ್ತನ ಸೌಂಡ್ ಇತ್ತು ಅಂತೇಳಿ ಹೊರಗಡೆ ಬರಲಿಲ್ಲ ನಾನು ಜಾಸ್ತಿ, ಇದಾಗುತ್ತೆ ಅಂಥೇಳಿ, ವಾಯ್ಸ್ ಚೆನ್ನಾಗಿ ಕೇಳಲ್ಲ ಅಂಥೇಳಿ. ಈಗ ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಬಂದೆ. ತುಂಬ ಜೋರು ಮಳೆ ಇದೆ ಫ್ರೆಂಡ್ಸ್ ನೋಡಿ ಇಲ್ಲಿ. ವಾವ್, ಸೂಪರ್ ಮಳೆ. ಇರಲಿಲ್ಲ ಈಗ ತುಂಬ ದಿನ. ಅಲ್ಲಿ ನೋಡಿ, ನಿಮ್ಗೊಂದು ಅಲ್ಲಿ ಏನು ಬಂದೋಗಿದೆ ಅಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ, ಹುಲ್ಲಲ್ಲಿ ಯಾವ ಥರ ಛತ್ರಿಗೆ ಥರ ರೌಂಡ್ ಶೇಪಲ್ಲಿ ಹುಲ್ಲು ಬಿದ್ದಿದೆ. ಅಲ್ಲಿ ಏನೋ ಬಂದು ಹೋಗಿದೆ ಅಂತ ಕಾಣಿಸುತ್ತೆ. ಬೇಡ ಫ್ರೆಂಡ್ಸ್, ನಾನು ಒಳಗೆ ಹೋಗ್ತೇನೆ, ಯಾಕೋ ಭಯ ಆಗ್ತಾಯಿದೆ. ಅಲ್ಲಿ ಏನಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಏನೋ ಇದೆ ಅಲ್ಲಿ ಮಿಡ್ಲಲ್ಲಿ. ಬೇಡ, ಯಜಮಾನ್ರು ಕೂಡ ಎಲ್ಲ ಹೆದರಿಕೆ ಆಗುತ್ತೆ ನನಗೆ. ಒಳಗೆ ಹೋಗ್ತೇನೆ, ಯಾಕಂದರೆ ಹಬ್ಬ ಏನಾದರೂ ಇರ್ಬೋದು ಅಂತ ಅನ್ಕೋತೇನೆ ನಾನು ಅಲ್ಲಿ. ನೋಡಿ, ಅಲ್ಲಿ ಛತ್ರಿಗೆ ಥರ ಹುಲ್ಲೆಲ್ಲ ಬಿದ್ದು ಬಿಟ್ಟಿದೆ. ಬಟ್ಟೆ ಹಾಕಲ್ ತುಳಸಿ ಕಟ್ಟೆ ಹತ್ರ. ಬೇಡ ಫ್ರೆಂಡ್ಸ್, ನಾ ಒಳಗೆ ಹೋಗ್ತೀನಿ, ಭಯ ಆಗ್ತಾಯಿದೆ. ಗೇಟ್ ಕೂಡ ಹಾಕ್ಬಿಡ್ತೇನೆ. ಹಾಕ್ಬಿಡೋನು ಗೇಟ್ ಸುಮ್ಮನೆ. ನಡಿ, ಬೇಡ, ಒಳಗೆ ಹೋಗುವ ಅಂಥೇಳಿ ಗೊತ್ತಿಲ್ಲ ಫ್ರೆಂಡ್ಸ, ಭಯ ಆಗುತ್ತೆ ನಮಗೂ ಕೂಡ. ಯಾಕಂದರೆ ಮನೆಯಲ್ಲಿ ಇಷ್ಟೊತ್ತೆಲ್ಲ ಯಜಮಾನ್ರಿನ್ನೂ ಬರಲಿಲ್ಲಲ್ಲ. ವಿಡಿಯೋದಲ್ಲಿ ಎಲ್ಲ ಹೇಳಬಾರ್ದು ಅಂತಾರೆ, ಸಾರಿ ಹೇಳ್ತಾ ಇದ್ದೀನಿ ನಾನು ಕೂಡ. ಅದಕ್ಕಾಗಿ ಬೇಡ, ಬಾಗಿಲು ಹಾಕೊಂಡು ಬಂದುಬಿಟ್ಟೆ.
ಫ್ರೆಂಡ್ಸ, ಈಗ ಇನ್ನು ಊಟ ಮಾಡಬೇಕು. ಊಟ ಏನು ಮಾಡಲಿಲ್ಲ, ಇನ್ನೂ ಕೂತಿದ್ದೇವೆ. ಇನ್ನೂ ಬಟ್ಟೆ ಮಡಚಿಲ್ಲ. ಇಲ್ಲಿ ಬಟ್ಟೆ ಇಟ್ಕೊಂಡು ಕೂತಿದ್ದೀನಿ ನೋಡಿ. ಎಲ್ಲವೂ ಮಡಚಿ ಫೋಲ್ಡ್ ಮಾಡಿ ಇಡಬೇಕು ತೆಗೆದು ಅಂಥೇಳಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಇದೇಗ ಮೆಂತ್ಯ ದೋಸೆ ಮಾಡಿದ್ನೆಲ್ಲ. ಈ ಟಿವಿ ಆಫ್ ಆಯಿತು. ಹ್ಞೂ, ತೆಗಿಯೋದನ್ನ ಟಿವಿ ಆಫ್ ಮಾಡಿಬಿಡು ಸುಮ್ಮನೆ. ಹಾಂ, ಮತ್ತು ತಾನ ಹತ್ತಿ ನೋಡು ಆಫ್ ಆಗಿ. ಅದು ಟಿವಿಗೆ ಒಂದು ಏನೋ ಆಗಿದೆ ಫ್ರೆಂಡ್ಸ್, ಅದು ಪದೇ ಪದೇ ಹೋಗುತ್ತೆ, ಪದೇ ಪದೇ ಬರುತ್ತೆ. ಅದಕ್ಕಾಗಿ ಈಗ ಅಡುಗೆ ಅಂತೂ ಏನೂ ಮಾಡಿಲ್ಲ. ಮೆಂತ್ಯ ದೋಸೆ ಮಾಡಿದ್ನೆಲ್ಲ ಇದೆ, ಮತ್ತು ಪಾಯಸ ಮಾಡಿದ್ವಲ್ಲ ಅದು ಇದೆ. ಬಿಟ್ಟಿದ್ದೇನೆ ಫ್ರೆಂಡ್ಸ, ನೋಡಬೇಕು. ಯಜಮಾನ್ರು ಬಂದಮೇಲೆ ಅವ್ರಿಗೆ ಕೇಳಿ ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟಿನಿ. ಮಕ್ಕಳು ಏನೂ ತಿನ್ನಲ್ಲ, ನಮ್ಗೆ ಹೊಟ್ಟೆ ಫುಲ್ ಇದೆ ಅಂತಂದರೆ, ಯಾಕಂದರೆ ಮೆಂತ್ಯ ದೋಸೆ ಮಾಡಿದ್ದೆ ಮತ್ತು ಪಾಯಸ ತಿಂದಿದ್ದಾರೆ. ಈಗ ನಮ್ಮ ನೋಡಿ ಇಲ್ಲಿ ಕೂತಿದೆ, ಬಟ್ಟೆ ತಕ್ಕೋತಾ ಇದ್ದೇನೆ ಫ್ರೆಂಡ್ಸ್. ತನ್ನ ಶಾಲೆ ಬಟ್ಟೆ ಎಲ್ಲ ತೊಳೆದಿದ್ನೆಲ್ಲ, ಅವ್ನು ತಕ್ಕೋತಾ ಇದ್ದೇನೆ, ಬೇರೆ ಬೇರೆ ಮಾಡ್ಕೋತಾ ಇದ್ದೇನೆ ಇಸ್ತ್ರಿ ಮಾಡಲಿಕ್ಕೆ. ಯಜಮಾನ್ರು ಬಂದ ಮೇಲೆ ಕೇಳಿ ಏನಾದರೂ ಅನ್ನ ಸಾರು ಮಾಡಿದ್ರೆ ಆಯ್ತು ಅಂತೇಳಿ ಬಿಟ್ಟೀನಿ. ಅವರಿಗೆ ಹಸು ಇಲ್ಲ, ನಾನು ಪಾಯಸ ದೋಸೆ ಎಲ್ಲ ತಿಂದಿದ್ದೀವಿ ಅಂತ ಇದ್ದಾರೆ. ಇವನಿಗೆ ಏನು ಗೊತ್ತಾ ಫ್ರೆಂಡ್ಸ್, ಪಾಯಸ ತಿಂದಿದ್ದಾನೆ. ದೇವ್ರ ಪ್ರಸಾದ ಇತ್ತು, ಅಂಬಲ್ಪಾಡಿದು. ಬೆಳಗ್ಗೆ ಅವ್ರ ಪಪ್ಪ ಬೇಗ ಹೋಗಿದ್ರಲ್ಲ, ಅವ್ರು ಪ್ರಸಾದ ಕೊಟ್ರೆ ಅದನ್ನೂ ಸ್ವೀಟ್ ತಿಂದು ಮತ್ತೆ ಚಹಾ ಬೇಕಂತೆ ಮೇಲೆ. ಇಲ್ಲಿ ನೋಡಿ, ಚಹಾ ಮಾಡಿಸ್ಕೊಂಡು ಕುಡ್ದಿದ್ದಾನೆ ಶ್ರೇಯನ ಹತ್ರ. ಶ್ರೇಯನ ಹತ್ರ ಚಹಾ ಮಾಡಿಸ್ಕೊಂಡು ಕುಡ್ತಿದ್ದಾನೆ. ಇಲ್ಲಾಂದರೆ ಶ್ರೇಯ ಮಾಡಿಕೊಡದೇ ಇದ್ದರೆ ಇಟ್ಟ ಬಿಡ್ತಾನೆ ಅವಳಿಗೆ, ಬಿಡೋದೇ ಇಲ್ಲ ಅವನು. ಅದಕ್ಕೆ ಈಗ ಸುಮ್ಮನೆ ಮಾಡಿಕೊಟ್ಟು ಪಾಪ ಅದು ಓದ್ಕೊಳ್ಳಿಕ್ಕೆ ಒಳಗೆ ಕೂತಿದ್ದಾಳೆ ನೋಡಿ, ಬಾಗಿಲು ಹಾಕೊಂಡು ಒಳಗಿದ್ದಾಳೆ ಫ್ರೆಂಡ್ಸ್ ಅವಳು. ಇಲ್ಲಿ ಇವನು ನೀವು ಟಿವಿಯಲ್ಲಿ ಹಚ್ಕೊಂಡು ಕೂತ್ಕೋತಾನಂತ ಬರೋದಿಲ್ಲ ಅವಳು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಇದೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್. ಕರೆಂಟ್ ಕೂಡ ಹೋಗ್ತಾ ಇದೆ ನಮಗೀಗ, ಇನ್ನು ಚಾರ್ಜರ್ ಲೈಟ್ ಮೇಲೆ ಇರಬೇಕಾಗುತ್ತೆ ಫ್ರೆಂಡ್ಸ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.